ನಮಗೆ ಇಷ್ಟ ಆದವರು ನಮ್ಮ ಎದುರಿಗೆ ಬಂದರೆ ಯಾವ ರೀತಿ ನಮಗೆ ಖುಷಿ ಆಗುತ್ತೋ ಹಾಗೆ ಆ್ಯಸ್ it is ರಾಯರಿಗೆ ನಮ್ಮನ್ನು ನೋಡಿದಾಗ ಖುಷಿ ಆಗುತ್ತಂತೆ. ಆ ಕಾರಣಕ್ಕೆ rayaru ಆಶೀರ್ವಾದನ ಮಾಡ್ತಾರೆ. ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ರಾಯರ ಆಶೀರ್ವಾದ ನಿಮ್ಮೆಲ್ಲರ ಮೇಲೂ ಇರಲಿ ಅಂತ ನಾನು ರಾಯರ ಹತ್ರ ಬೇಡ್ಕೊಳ್ತಾ ಇವತ್ತಿನ ವಿಡಿಯೋದಲ್ಲಿ ರಾಯರ ಆಶೀರ್ವಾದದ ಬಗ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಇವತ್ತು ನಮ್ಮ ಮನೇಲಿ ರಾಯರ ಸೇವೆ ಹೇಗಾಯಿತು ಅಂತ ತಿಳಿಸ್ತೀನಿ. ರಾಯರ ಇಚ್ಛೆ ಹಾಗೆ ನಮ್ಮ ಮನೇಲಿ ಇವತ್ತು ನಮ್ಮ ಮನೆಯ ಮನದ ಮುದ್ದು ರಾಯರಿಗೆ ತುಂಬ ಚೆನ್ನಾಗಿ ಸೇವೆನ ಸಲ್ಲಿಸ್ದೆ. ತುಂಬ ಖುಷಿಯಾಯಿತು ರಾಯರಿಂದ, ಹಾಗೆ ತಾಯಿ ಚಾಮುಂಡೇಶ್ವರಿ ಅಮ್ಮನವರಿಂದ ಆಶೀರ್ವಾದನ ಸಾಕಷ್ಟು ಬಾರಿ ಪಡ್ಕೊಂಡೆ. ಅಭಿಷೇಕ ಆಗಲಿ ಪೂಜೆ ಆಗಲಿ ತುಂಬ ಅಂದರೆ ತುಂಬ ಚೆನ್ನಾಗಾಯಿತು. ಏನೇ ಒಂದು ಆಗಬೇಕಾದ್ರೂ ರಾಯರ ಇಚ್ಛೆ ಇರಬೇಕು. ರಾಯರ ಇಚ್ಛೆ ಮತ್ತು ಅವರ ಅನುಗ್ರಹದ ಪ್ರಕಾರ ಮನೇಲಿ ಪೂಜೆ ತುಂಬ ಅಂದರೆ ತುಂಬ ಚೆನ್ನಾಗಾಯಿತು. ಹೂವಿನ ವಿಚಾರಕ್ಕೆ ಬರೋದಾದರೆ ಹಿಂದಿನ ದಿನ ಮಾರ್ಕೆಟ್ಗೆ ಅಂತ ಹೋದಾಗ ತುಂಬ ಚೆನ್ನಾಗಿ ಹೂ ಸಿಕ್ತು. ಹೀಗೆ ಸಿಕ್ಬಿಟ್ರೆ ಸಾಕಪ್ಪ ಪ್ರತಿ ವಾರ ಅಂತ ಅನಿಸ್ತಿತ್ತು. ಎಲ್ಲಿ ಹೋದರೂ ಚೆನ್ನಾಗಿರೋ ಹೂಗಳು ಸಿಕ್ತಿತ್ತು. ಯಾವುದನ್ನು ತಗೋಬೇಕು ಯಾವುದನ್ನು ತಗೋಬಾರ್ದು ಅನ್ನೋಷ್ಟು ಯೋಚನೆ ಮಾಡೋ ಹಾಗಿದ್ದ ಹೂಗಳು ತುಂಬ ಚೆನ್ನಾಗಿತ್ತು. ಸಂಪಿಗೆ ಹೂ ಸಿಕ್ತು ಸ್ಪೆಷಲ್ಲಾಗಿ ಹೇಳಬೇಕು ಅಂದರೆ ಈ ಸಲ. ಮತ್ತು ಹಾರ ಕೂಡ ಸಿಕ್ತು ನನಗೆ ಈ ಸಲ. ತುಂಬ ಅಂದರೆ ತುಂಬ ಖುಷಿ ಆಯಿತು ನಿನ್ನೆ ಮಾರ್ಕೆಟಲ್ಲಿ ನಾನು ರಾಯರಿಗೆ ಅಂತ ಹೂನ ಪರ್ಚೇಸ್ ಮಾಡಿದಾಗ. ನನಗೆ ಹೀಗೆ ಸಿಕ್ಬಿಡ್ಬೇಕು ಹೂಗಳು, ಚೆನ್ನಾಗಿರೋ ಹೂಗಳು ಸಿಕ್ಬಿಟ್ರೆ ಪ್ರತಿ ವಾರ ಖುಷಿ ಆಗುತ್ತೆ. ಒಂದೊಂದು ಸಲ ಏನಾಗುತ್ತೆ ಅಂದರೆ ಈ ಹಬ್ಬಗಳ ಸೀಸನ್ ಬಂದಾಗ ಕಾಸ್ಟ್ಲಿ ಹೇಳಿರ್ತಾರೆ, ಪರವಾಗಿಲ್ಲ ಕಾಸ್ಟ್ಲಿ ಆದರೂ ತೊಗೊಂಬಿಡೋಣ ಅಂತ ಹೋದರೆ ಖಾಲಿ ಆಗಿರುತ್ತೆ ಅಥವಾ ಬಾಡ್ ಹೋಗಿರುತ್ತೆ. ಈ ಸಲ ಮಾತ್ರ ಆ ಥರ ಯಾವ ಪ್ರಾಬ್ಲಮ್ಮು ಇರಲಿಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಎಷ್ಟು ತೊಗೊಂಡ್ರು ಇನ್ನೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ತೊಗೊಳ್ಳೋಣ ಅಂತ ಹೇಳಿ ಎಲ್ಲ ರೀತಿ ಹೂಗಳನ್ನ ತೊಗೊಂಡು ಬಂದೆ. ಮತ್ತು ರಾಯರಿಗೆ ಅಲಂಕಾರ ಕೂಡ ಮಾಡಿದೆ. ತುಂಬ ಮುದ್ದಾಗಿ ಕಾಣಿಸ್ತಿದ್ರು rayaru. ಬೆಳಗ್ಗೆ ನಾನು ಎದ್ದಾಗ ಮಳೆ ಬಂದು ನಿಂತೋಗಿತ್ತು. ಓ ಮಳೆ ಬಂದಿದೆಯಲ್ಲ ಅಂತ ಅಂದ್ಕೊಂಡೆ, ಮತ್ತೆ ಜೋರು ಮಳೆ. ಇವತ್ತು ಹೇಗಿತ್ತು ಮನೇಲಿ ಪೂಜೆ ಅಂದರೆ, ಒಂದು ಕಡೆ ರಾಯರಿಗೆ ಪೂಜೆನ ಸಲ್ಲಿಸ್ತಿದ್ರೆ ಮಧ್ಯರಾತ್ರಿಲಿ ಶುರುವಾಗಿದ್ದ ಮಳೆ ಪೂಜೆ ಆಗೋವರೆಗೂ ಬರ್ತಾನೆ ಇತ್ತು. ನಾನು ರಾಯರಿಗೆ ಸೇವೆನ ಸಲ್ಲಿಸ್ತಾ ಮನ್ಸಲ್ಲಿ ಅನ್ಕೊಳ್ತಿದ್ದೆ, ಏನಾದರೂ ಕರೆಂಟ್ ಹೊಟ್ಟೋದ್ರೆ ಏನು ಮಾಡೋದು ಅಂತ. ಪೂಜೆ ಆಗೋವರೆಗೂ ಎಲ್ಲೂ ಕೂಡ ಕರೆಂಟ್ ತೆಗಲಿಲ್ಲ. ಜೋರು ಗುಡುಗು ಸಹಿತ ಮಳೆ ಬರ್ತಿತ್ತು. ಮತ್ತು ನನಗೆ ಏನು ಗೊತ್ತಾ, ರಾಯರಿಗೆ ಸೇವೆನ ಸಲ್ಲಿಸಿ ಅವರಿಂದ ಒಂದು ದಳ ತುಳಸಿನೋ ಹೂನೋ ಆಶೀರ್ವಾದವಾಗಿ ಪಡ್ಕೊಳ್ಳೋದಕ್ಕಿಂತ ದೊಡ್ಡದು ಯಾವುದೂ ಇಲ್ಲ. ಮತ್ತು ರಾಯರಿಂದ ಆಶೀರ್ವಾದನ ಪಡ್ಕೊಂಡಾಗ ಆಗೋ ಸಂತೋಷಕ್ಕೆ ಬೆಲೆ ಅನ್ನೋದನ್ನು ಕಟ್ಟೋದಕ್ಕೆ ಸಾಧ್ಯ ಇಲ್ಲ. ಅಷ್ಟಿಷ್ಟು ಸಂತೋಷ ಆಗಲ್ಲ ನಾನು ರಾಯರಿಗೆ ಸೇವೆನ ಸಲ್ಲಿಸಿ ಅವರಿಂದ ಆಶೀರ್ವಾದನ ಪಡ್ಕೊಂಡಾಗ. ಇವತ್ತು ಬಹಳ ಅಂದರೆ ಬಹಳ ಸಂತೋಷ ಆಯಿತು. ಮತ್ತು ಇವತ್ತಿನ ವಿಡಿಯೋದಲ್ಲೂ ಕೂಡ ನಾನು ಹೇಳಿದ್ದೀನಿ ರಾಯರ ಆಶೀರ್ವಾದದ ಬಗ್ಗೆ ತಿಳಿಸ್ಕೊಡ್ತೀನಿ ಅಂತ. rayaru ಅಭಯ ಹಸ್ತನ ಕೊಡ್ತಾ ತನ್ನ ಭಕ್ತರಿಗೆ ಜ್ಞಾನ ಮುದ್ರೆಲಿ ಕೂತಿರ್ತಾರೆ. ಯಾರೇ ಅವ್ರ ಭಕ್ತರು, ಹಳುಬ್ರು ಹೊಸಬ್ರು ಆ ಥರ ಏನಿಲ್ಲ, ಅವ್ರ ಪಾಲ್ಗೆ ಎಲ್ಲರೂ ಕೂಡ ಭಕ್ತರು. ಹೇಗೆ ಗೊತ್ತಾ, ಹಳುಬ್ರು ಹೊಸಬ್ರು ಅನ್ನೋದು ಯಾವ ರೀತಿ ಬರುತ್ತೆ ಅಂದರೆ, ಯಾರೋ ಪಾಪ ತುಂಬ ಕಷ್ಟದಲ್ಲಿ ಇರ್ತಾರೆ, ಹೋಗ್ಬಿಟ್ಟು ಅವ್ರಿಗೆ ಇನ್ನೊಬ್ಬರು ನೋಡು ಈ ರೀತಿ ರಾಘವೇಂದ್ರ ಸ್ವಾಮಿಗಳಂತ ಇದ್ದಾರೆ, ನೀನು ಎಂಥ ಕಷ್ಟ ಇದ್ರೂ ಹೋಗಿ ಅವ್ರ ಹತ್ರ ಹೇಳ್ಕೊ, ಸರಿ ಮಾಡಿಬಿಡ್ತಾರೆ rayaru ಅಂತ ಹೇಳ್ತಾರೆ. ಪಾಪ ಅವ್ರಿಗೆ ರಾಯರನ್ನ ಪೂಜ್ಸೋದು ಗೊತ್ತಿರಲ್ಲ, ಏನೂ ಗೊತ್ತಿರಲ್ಲ, ಏನೋ ಮನೇಲಿ ಅವ್ರಿಗೆ ಗೊತ್ತಿರೋ ಹಾಗೆ ಫೋಟೋನ ಇಟ್ಟು ರಾಯರ ಮುಂದೆ ಕುತ್ಕೊಂಡು ಏನೋ ಅವ್ರ ದುಃಖನ ಹೇಳ್ತಾ ಇರ್ತಾರೆ, ಬಿಕ್ಲಿಸಿ ಬಿಕ್ಲಿಸಿ ಅಳ್ತಿರ್ತಾರೆ ಅಂತ ಅಂದ್ಕೊಳ್ಳಿ. ಆಗ ರಾಯರ್ದು ತಾಯಿ ಅಂತ ಮನಸ್ಸು, ಅವನು ಹೊಸ ಭಕ್ತನ ಹಳೇ ಭಕ್ತನ ಯಾವಾಗ್ಲಿಂದ ಭಕ್ತ ಆಗಿದ್ದಾನೆ ಅದೇನೂ ಕೂಡ ನೋಡಲ್ಲ. ನನ್ನ ಸೇವೆ ಮಾಡಿದಾನ ಇವನು, ಇಷ್ಟು ಅಳ್ತಿದ್ದಾನಲ್ಲ, ಇವನಿಗೆ ನಾನು ಆಶೀರ್ವಾದನ ಮಾಡಬೇಕಾ, ಆ ಥರ ಏನೂ ಕೂಡ ನೋಡಲ್ಲ. ಎಷ್ಟು ಅವ್ರ ಮುಂದೆ ಯಾರಾದರೂ ತನ್ನ ನೋವನ್ನ ಹೇಳ್ತಾ ಬಿಕ್ಲಿಸಿ ಬಿಕ್ಲಿಸಿ ಅತ್ತಾಗ ಯಾವ ರೀತಿ ಸಮಾಧಾನ ಮಾಡ್ತಾರೋ ಒಬ್ಳು ತಾಯಿ ತನ್ನ ಮಗನಿಗೆ ಅಥವಾ ಮಗಳಿಗೆ, ಅದೇ ರೀತಿ rayaru ಅವ್ನು ಮಾಡಿರೋ ಸೇವೆನೂ ನೋಡಲ್ಲ ಅಥವಾ ಅವಳು ಮಾಡಿರೋ ಸೇವೆನೂ ನೋಡಲ್ಲ. ಅವಳ ಕಷ್ಟಕ್ಕೆ ಸ್ಪಂದಿಸ್ತಾರೆ. ಯಾವ ರೀತಿ ಅಂದರೆ, ನಾನಿದ್ದೀನಿ ಚಿಂತೆ ಮಾಡಬೇಡ ಅಂತ. ಅದು ಯಾರೇ ಆಗಿರಲಿ ರಾಯರ ಹತ್ರ ಕೂತ್ಕೊಂಡು ಅವ್ರ ದುಃಖ ಎಲ್ಲ ಮನ್ಸಾರೆ ಎಲ್ಲ ಹತ್ತುಕೊಂಡು ಅವ್ರ ಹತ್ರ ಒಪ್ಪಿಸ್ತಿರ್ಬೇಕಾದ್ರೆ rayaru ಆಶೀರ್ವಾದ ಮಾಡ್ತಾರೆ. ತಾಯಿ ಅಂತ ಮನಸ್ಸು, ಅವ್ರ ದುಃಖನ ಅವ್ರು ಬಂದು ಕಣ್ಣೀರು ಒರ್ಸೋಕ್ಕಾಗಲ್ವಲ್ಲ, ಸೊ ಹೂವಿನ ಮೂಲಕ ನಾನಿದ್ದೀನಿ ಚಿಂತೆ ಮಾಡಬೇಡ ಅಂತ ಹೇಳ್ಬಿಟ್ಟು rayaru ಆಶೀರ್ವಾದನ ಮಾಡಿ ಮತ್ತೆ ಮುಂದೆ ಅವ್ರ ಕೈಲಿ ಏನು ಸೇವೆನ ಮಾಡಿಸ್ಬೇಕು ಅದನ್ನು ಮಾಡಿಸ್ತಾ ಅವ್ರ ಕಷ್ಟಗಳನ್ನ ಸರಿಪಡಿಸ್ತಾ ಹೋಗ್ತಾರೆ. ಆದರೆ ಆ ಅಭಯ ಹಸ್ತ ಅನ್ನೋದನ್ನು ನೀಡ್ತಾರಲ್ಲ, ಹೊಸ್ಬನೋ ಹಳಬನೋ ಅಥವಾ ಏನೋ ಅವ್ರ ಭಕ್ತರಲ್ವಾ, ಅಳ್ತಿರ್ಬೇಕಾದ್ರೆ ನಾನಿದ್ದೀನಿ ಚಿಂತೆ ಮಾಡಬೇಡ ಅಂತ ಹೇಳಿ ಅವ್ರಿಗೊಂದು ಅಭಯ ಹಸ್ತನ ನೀಡಿ ಅವ್ರ ಕೈಲಿ ಮಾಡಬೇಕಾಗಿರೋಂತಹ ಸೇವೆಗಳನ್ನ ಮಾಡಿಸ್ತಾ ಅವ್ರ ಕಷ್ಟ ಕಾರ್ಪಣ್ಯಗಳನ್ನ ದೂರ ಮಾಡ್ತಾರೆ. ಈ ರೀತಿನೂ ಕೂಡ rayaru ಆಶೀರ್ವಾದನ ಮಾಡ್ತಾರೆ. ಇದು ಯಾವಾಗ ನಮ್ಗೆ ಈ ರೀತಿ ಆಶೀರ್ವಾದನ ನಾವು ಪಡ್ಕೊಳ್ಳೋದಕ್ಕೆ ಸಾಧ್ಯ ರಾಯರ ಮುಂದೆ ಕೂತು ಅಂದಾಗ ಸಂಪೂರ್ಣವಾಗಿ ನಾವು ಸರೆಂಡರ್ ಆಗಬೇಕು. ನಮ್ಮ ಏನೇ ಕಷ್ಟಗಳಿರಲಿ ಬೇರೆಯವ್ರ ಹತ್ರ ಹೇಳಬಾರ್ದು. ರಾಯರಿದ್ದಾರೆ, ನಮ್ಗೆ ಯಾರೋ ತಿಳಿಸಿದ್ದಾರೆ, ರಾಯರಿಂದ ಎಲ್ಲವೂ ಕೂಡ ಪರಿಹಾರ ಆಗುತ್ತೆ ಅಂತ ಹೇಳಿ ಅವ್ರ ಮುಂದೆ ನನಗೆ ದಾರಿ ಕಾಣಿಸ್ತಿಲ್ಲ, ನನಗೆ ನೀನೇ ಎಲ್ಲಪ್ಪ ತಂದೆ, ನೀ ಸಹಾಯ ಮಾಡ್ತೀರಾ ಅಂತ ಬೇರೆಯವ್ರು ತಿಳಿಸಿದ್ದಾರೆ, ನೀವು ನನಗೆ ಈ ಥರ ಕಷ್ಟ ಇದೆ ಸರಿ ಮಾಡಿಕೊಡಿ ಅಂತ ನಮ್ಮ ದುಃಖ ಎಲ್ಲ ಅವ್ರ ಹತ್ರ ಹೇಳ್ಕೊಂಡಾಗ rayaru ಒಮ್ಮೊಮ್ಮೆ ಈ ರೀತಿ ಕೂಡ ಸ್ಪಂದಿಸ್ತಾರೆ. ಚಿಂತೆ ಮಾಡಬೇಡ, ದುಃಖ ಪಡಬೇಡ, ನಾನು ಇದೀನಿ, ಎಲ್ಲವನ್ನೂ ಕೂಡ ನಿನ್ನ ಬದುಕಲ್ಲಿರೋ ಕಷ್ಟ ಕಾರ್ಪಣ್ಯಗಳನ್ನ ದೂರ ಮಾಡ್ತೀನಿ ಅಂತ ಹೇಳಿ ಅವರ ಅಭಯ ಹಸ್ತನ ಕೊಡ್ತಾರೆ. ಇದು ಒಂದು ರೀತಿ. ಆದರೆ ಮತ್ತು ಕೆಲವ್ರು ಹೇಳ್ತಾರೆ, ನಾವು ರಾಯರಿಗೆ ಪೂಜೆನ ಸಲ್ಲಿಸ್ತಿದ್ದೋ, ಎಡಭಾಗದಿಂದ ಕೊಟ್ಬಿಟ್ರು, ಬಲಭಾಗದಿಂದ ಕೊಟ್ಬಿಟ್ರು, ಮಧ್ಯದಿಂದ ಕೊಟ್ಟರು, ಇದರ ಅರ್ಥ ಏನು, ಹಿಂದೆ ಹೋಯ್ತು ಹೂವು, ಇದರ ಅರ್ಥ ಏನು ಅಂತ ಅದ್ರ ಬಗ್ಗೆ ತಿಳಿಸ್ತೀನಿ ನೋಡಿ. rayaru ತಂದೆ ಪ್ರೀತಿನೂ ಕೊಡ್ತಾರೆ ತನ್ನ ಭಕ್ತರಿಗೆ, ತಾಯಿ ಪ್ರೀತಿನೂ ಕೂಡ ಕೊಡ್ತಾರೆ. rayaru ಏನಾದರೂ ಎಡಭಾಗದಿಂದ ಆಶೀರ್ವಾದನ ಮಾಡಿದ್ರೆ ಅದು ತಾಯಿ ರೀತಿ ಪ್ರೀತಿನ ಕೊಡ್ತಿದ್ದೀನಿ.
ಅನ್ನುವ ಅರ್ಥನ ಸೂಚಿಸುತ್ತೆ. ನೋಡಿ, ನಮ್ಮ ಸ್ವಂತ ತಾಯಿಗಿಂತ ಹೆಚ್ಚಿನ ಪ್ರೀತಿನ ಯಾರಾದರೂ ಕೊಡೋದಕ್ಕೆ ಸಾಧ್ಯ ಅಂದರೆ ಅದು ರಾಯರಿಂದ ಮಾತ್ರ. ಮಾತೃ ಹೃದಯ ರಾಯರ್ದು. ಎಡಭಾಗದಿಂದ ಏನಾದರೂ ನಿಮ್ಗಳಿಗೆ ಯಾರಿಗೆ ಆದರೂ ಭಕ್ತರಿಗೆ ಆಶೀರ್ವಾದ ಮಾಡಿದ್ರು ಅಂದರೆ, ತಾಯಿ ರೀತಿ ನಾನು ನಿನ್ನ ಜೊತೆ ಇರ್ತೀನಿ, ತಾಯಿ ಪ್ರೀತಿನ ನಿನಗೆ ತುಂಬಿಕೊಡ್ತೀನಿ, ಚಿಂತೆ ಮಾಡಬೇಡ ಅನ್ನೋ ಅಭಯ ಹಸ್ತನ rayaru ಕೊಡ್ತಿರ್ತಾರೆ ಅವ್ರ ಭಕ್ತರ ಪಾಲ್ಗೆ. ಇನ್ನು ಬಲಭಾಗದಿಂದ ಏನಾದರೂ rayaru ಆಶೀರ್ವಾದ ಮಾಡಿದ್ರು ಅಂದರೆ ಅರ್ಥ, ತಂದೆ ಹಾಗೆ ನಿನ್ನ ಜೊತೆ ನಾನು ನಿಲ್ತೀನಿ ನೋಡಪ್ಪ, ನಿನ್ನ ಕಷ್ಟ ಕಾರ್ಪಣ್ಯ ಎಲ್ಲ ನಾನು ಸರಿಪಡಿಸ್ತೀನಿ, ನಿನ್ನ ಬದುಕಿಗೆ ಏನು ಬೇಕೋ ಅದನ್ನೆಲ್ಲವನ್ನು ಕೊಡ್ತೀನಿ ಅನ್ನೋ ಒಂದು ಅಭಯ ಹಸ್ತನ ಬಲಭಾಗದ ಮೂಲಕ ಆಶೀರ್ವಾದ ಮಾಡಿ rayaru ಸೂಚನೆಯನ್ನು ತನ್ನ ಭಕ್ತರಿಗೆ ಕೊಡ್ತಾರೆ. ಒಂದೊಂದ್ಸಲ ಅನ್ಸುತ್ತೆ ನಾವು ಎಷ್ಟು ಪುಣ್ಯವಂತರು, ಏನೇ ಕಷ್ಟ ಬರಲಿ ಅಥವಾ ಏನೇ ಇಷ್ಟ ಇರಲಿ ರಾಯರ ಹತ್ರ ಹೋಗಿ ಕೂತ್ಕೊಂಡು ಹೇಳ್ಕೊಂಡಾಗ ನೋಡಿ ಸರಿ ಮಾಡ್ತೀನಿ ಅನ್ನೋ ಒಂದು ಅಭಯ ಹಸ್ತನ ಕೊಡೋದ್ರ ಜೊತೆಗೆ ನಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಕೂಡ ದೂರ ಮಾಡಿ ನಮ್ಮ ಇಷ್ಟಾರ್ಥಗಳನ್ನು ಕೂಡ ಈಡೇರಿಸ್ತಾರೆ. ನಿಜವಾಗ್ಲೂ ತಂದೆ ತಾಯಿಗಿಂತ ಹೆಚ್ಚಾಗಿ ನಮ್ಮನ್ನು ಸಾಕ್ತಾರೆ, ಸಲುತ್ತಾರೆ, ಮತ್ತು ಪ್ರೀತಿನ ಕೊಡ್ತಾರೆ, ನಮಗೆ ಒಳ್ಳೆ ಜೀವನನ ರೂಪಿಸ್ತಾರೆ, ಒಂದು ದಾರಿನ ತೋರಿಸ್ತಾರೆ ಅಂದರೆ ಅದು ರಾಘವೇಂದ್ರ ಸ್ವಾಮಿಗಳು ಮಾತ್ರ. ಒಂದೊಂದ್ಸಲ ನಮ್ಮ ತಂದೆ ತಾಯಿಗಳಿಗೂ ಗೊತ್ತಿರಲ್ಲ ಮುಂದಿನ ಭವಿಷ್ಯ ಹೇಗಿದೆ ನಮ್ಮದು ಅಂತ, ಆದರೆ rayaru ಎಲ್ಲವನ್ನು ಕೂಡ ತಿಳ್ಕೊಂಡಿರ್ತಾರೆ. ಮಧ್ಯಭಾಗದಿಂದ ಕೊಟ್ಟರೂ ಕೂಡ ಒಳ್ಳೆಯದೇ, ಹಿಂದೆ ಕೂಡ ಹೋಗುತ್ತೆ ಒಂದೊಂದ್ಸಲ ರಾಯರ ಆಶೀರ್ವಾದ. ರಾಯರಿಂದ ಒಂದು ದಳ ತುಳಸಿ ಅಥವಾ ಹೂವು ಏನೇ ಒಂದು ಆಶೀರ್ವಾದವಾಗಿ ನಾವು ಪಡ್ಕೋಬೇಕು ಅಂದರೂ ಪುಣ್ಯ ಅನ್ನೋದನ್ನು ಮಾಡಿರಬೇಕು. ಯಥೇಚ್ಛವಾಗಿ rayaru ಅವ್ರ ಭಕ್ತರಿಗೆ ಒಮ್ಮೊಮ್ಮೆ ಆಶೀರ್ವಾದನ ಮಾಡ್ತಾರೆ. ಮತ್ತು ನಾವೇನೂ ಕೂಡ ಕೇಳ್ಕೊಂಡಿರಲ್ಲ, ರಾಯರ ಹತ್ರ ಹೋಗ್ತೀವಿ. ಈಗ ನನಗಂತೂ ಸಾಕಷ್ಟು ಬಾರಿ ಹಾಗೆ ಆಗುತ್ತೆ, ನಾನು ಏನೂ ಕೂಡ ರಾಯರ ಹತ್ರ ಕೇಳ್ಕೊಂಡಿರಲ್ಲ, ದೇವ್ರ ಮನೆಗೆ ಹೋದಾಗೆಲ್ಲ ಕೂಡ rayaru ನನಗೆ ಆಶೀರ್ವಾದನ ಮಾಡ್ತಾರೆ. ಒಂದೊಂದ್ಸಲ ಅಲಂಕಾರ ಮಾಡೋ ಸಮಯದಲ್ಲೂ ಕೂಡ rayaru ನನಗೆ ಆಶೀರ್ವಾದನ ಮಾಡಿಬಿಡ್ತಾರೆ. ಆದರೆ ನಾನು ಏನೂ ಕೂಡ ಮನಸ್ಸಲ್ಲಿ ರಾಯರ ಹತ್ರ ಕೇಳ್ಕೊಂಡಿರಲ್ಲ. ಈ ರೀತಿ ತುಂಬ ಜನಕ್ಕಾಗಿರುತ್ತೆ. ಏನು ಗೊತ್ತಾ, ಒಂದೊಂದ್ಸಲ ಸುಮ್ಮನೆ ರಾಯರಿಗೆ ಕೈ ಮುಗಿಯೋಣ ಅಂತ ಹೋಗಿರ್ತೀರಾ ಮಠಕ್ಕಾಗಲಿ, ಅಥವಾ ನಿಮ್ಮ ಮನೇಲಿರೋ ರಾಯರ ಫೋಟೋ ಮುಂದೆ ನಿಂತ್ಕೊಂಡು ನಮಸ್ಕಾರ ಮಾಡ್ತಿರ್ತೀರಾ. ಸಡನ್ನಾಗಿ rayaru ಆಶೀರ್ವಾದ ಮಾಡಿಬಿಟ್ರು ಅಂದರೆ ಅದರ ಅರ್ಥ ಏನಂದರೆ, ಇವಾಗ ನಮ್ಗೆ ಯಾರಾದರೂ ಪ್ರೀತಿ ಪಾತ್ರರಾದವರು ನಮ್ಮ ಎದುರಿಗೆ ಬಂದರೆ ನಾವೆಷ್ಟು ಎಕ್ಸೈಟ್ಮೆಂಟ್ ಆಗ್ತೀವಲ್ವ, ಅವ್ರ ಬಗ್ಗೆ ಒಂಥರ ತುಂಬ ಪ್ರೀತಿ ಅನ್ನೋದನ್ನು ನಾವು ತುಂಬ್ಕೊಳ್ತೀವಲ್ಲ ಆ ಮನಸ್ಸಲ್ಲಿ. ಅದೇ ರೀತಿಯಂತೆ rayaru ಕೂಡ ನಾವು ಅವ್ರ ಮುಂದೆ ಹೋದಾಗ ಅವ್ರಿಗೆ ನಮ್ಮ ಮೇಲೆ ಪ್ರೀತಿ ಅನ್ನೋದು ಜಾಸ್ತಿ ಆದಾಗ ಅಥವಾ ಜಾಸ್ತಿ ಇದ್ದಾಗ ಏನೋ ಒಂಥರ ಎಲ್ಲರೂ ಭಕ್ತರಲ್ಲೂ ನಾವು ವಿಶೇಷವಾದ ಭಕ್ತರು ಅನ್ನಿಸ್ಕೋಬೇಕು ರಾಯರಿಂದ. ಅದು ಸಾಧ್ಯ ಕೂಡ. ಪ್ರಯತ್ನ ನಾವು ಮಾಡಿದಾಗ ನೋಡಿ rayaru ನಾವು ಕೇಳಿದ್ರು ಕೇಳದೆ ಇದ್ರು ಅವ್ರ ಹತ್ರ ಹೋಗಿ ನಿಂತ್ಕೊಂಡಾಗ ಪ್ರೀತಿಯಿಂದ ನಮಗೆ ಆಶೀರ್ವಾದನ ಮಾಡಿಬಿಡ್ತಾರೆ. ಚೆನ್ನಾಗಿರು, ನೀನೆಲ್ಲ ಕಷ್ಟ ಕಾರ್ಪಣ್ಯಗಳನ್ನ ನಾನು ದೂರ ಮಾಡ್ತೀನಿ ಅಂತ, ಅಥವಾ ನನ್ನ ಆಶೀರ್ವಾದ ನಿನ್ನ ಮೇಲೆ ಇದೆ ಅಂತ ನಾವು ಕೇಳ್ಕೊಳ್ದೇ ಇರೋದಕ್ಕೂ ಮುಂಚೆನೇ ಆಶೀರ್ವಾದ ಮಾಡಿಬಿಡ್ತಾರೆ. ಇದರ ಅರ್ಥ ಇಷ್ಟೇ. ಕೋಟ್ಯಾಂತರ ಭಕ್ತರು ಲೀಸ್ಟಲ್ಲಿ ನಾವು ಸ್ಪೆಷಲ್ ಭಕ್ತರಾಗಿರ್ತೀವಿ ರಾಯರಿಗೆ. ಆ ಕಾರಣಕ್ಕೆ ನಾವು ರಾಯರ ಮುಂದೆ ಹೋಗಿ ನಿಂತಾಗ ನಾವು ಕೇಳಿದ್ರು ಕೇಳದೆ ಇದ್ರು, ಮನ್ಸಲ್ಲಿ ಏನಾದರೂ ಅನ್ಕೊಂಡ್ರು ಅನ್ಕೊಳ್ದೆ ಇದ್ರು ರಾಯರಿಗೆ ಸಂತೋಷ ಆಗಿ ಆಶೀರ್ವಾದನ ಮಾಡ್ತಾರೆ.
ಲೈಕ್ ನಾನು ಆವಾಗಲೇ ಹೇಳಿದ್ನಲ್ಲ, ನಮಗೆ ಇಷ್ಟ ಆದವರು ನಮ್ಮ ಎದುರಿಗೆ ಬಂದರೆ ಯಾವ ರೀತಿ ನಮಗೆ ಖುಷಿ ಆಗುತ್ತೋ ಹಾಗೆ ಆ್ಯಸ್ it is ರಾಯರಿಗೆ ನಮ್ಮನ್ನು ನೋಡಿದಾಗ ಖುಷಿ ಆಗುತ್ತಂತೆ. ಆ ಕಾರಣಕ್ಕೆ rayaru ಆಶೀರ್ವಾದನ ಮಾಡ್ತಾರೆ. ನೋಡಿ, ರಾಯರ ಹತ್ರ ನಾವು ಬೇಡ್ಕೋಬೇಕು ಏನ ಅಂದರೆ ಭಕ್ತಿ ಕೊಡಿ, ಶ್ರದ್ಧೆ ಕೊಡಿ, ಸೇವೆ ಕೊಡಿ, ಜ್ಞಾನ ಕೊಡಿ ಅಂತ. ನೋಡಿ, ಆವಾಗ ನಾವು ಕೇಳಿದ್ರು ಕೇಳ್ಕೊಳ್ದೇ ಇದ್ರೂ rayaru ಸಂತೋಷಪಟ್ಟು ನಮಗೆ ಆಶೀರ್ವಾದನ ಮಾಡಿಬಿಡ್ತಾರೆ. ಇದಕ್ಕಿಂತ ದೊಡ್ಡದು ಏನಿದೆ? ರಾಯರ ಒಂದು ಆಶೀರ್ವಾದ ಇದ್ದರೆ ಸಾಕು, ಎಷ್ಟೇ ಕಷ್ಟಗಳು ಬರಲಿ ಯಾವುದೂ ಕೂಡ ಕಷ್ಟ ಅನ್ಸಲ್ಲ. ಕಷ್ಟಗಳೇ ಬರ್ದೇ ಹಾಗೆ rayaru ನಮ್ಮನ್ನ ನೋಡ್ಕೊಳ್ತಾರೆ. ನೋಡಪ್ಪ, ನಿನ್ನೊಂದು ಆಶೀರ್ವಾದ ಇದ್ದರೆ ಸಾಕು, ನಿನ್ನ ಕರುಣೆ ನಮ್ಮ ಮೇಲಿರಲಿ, ಏನು ಬೇಡ ತಂದೆ, ನೀನು ಇಟ್ಟಾಗಿರಲಿ ನಮ್ಮ ಬದುಕು. ರಾಯರ ಹತ್ರ ಏನಾದರೂ ಬೇಡ್ಕೊಂಡ್ರೆ ಜ್ಞಾನ ಕೊಡಿ, ನಿಮ್ಮಲ್ಲಿ ಭಕ್ತಿ ಶ್ರದ್ಧೆನ ಕೊಡಿ ಅಂತ ಕೇಳ್ಕೊಬೇಕು. ಈ ರೀತಿ ಕೇಳ್ಕೊಂಡಾಗ ಕೋಟ್ಯಾಂತರ ಭಕ್ತರ ಲೀಸ್ಟಲ್ಲಿ ನಾವು ಕೂಡ ಸ್ಪೆಷಲ್ ಭಕ್ತರಾಗ್ತೀವಿ. ನಾನಂತೂ ರಾಯರ ಮುಂದೆ ಕೂತಾಗೆಲ್ಲ ನಾನು ಏನು ಅಂದ್ಕೊಂಡ್ರು ಅಂದ್ಕೊಳ್ದೇ ಇದ್ರು rayaru ಸಾಕಷ್ಟು ಬಾರಿ ಆಶೀರ್ವಾದನ ಮಾಡ್ತಾರೆ. ಇವಾಗ ವಿಡಿಯೋ ಮಾಡಬೇಕು ಅಂತ ಕೂತಾಗ್ಲೂ ಕೂಡ rayaru ನನಗೆ ಆಶೀರ್ವಾದನ ಮಾಡಿದ್ರು. ತುಂಬ ಅಂದರೆ ತುಂಬ ಸಂತೋಷ ಆಗುತ್ತೆ. ನಾನು ಯಾವಾಗಲೂ ರಾಯರ ಹತ್ರ ಕೇಳ್ಕೊಳ್ಳೋದು, ಅವ್ರು ಎಷ್ಟೇ ಬಾರಿ ಆಶೀರ್ವಾದ ಮಾಡಿದ್ರು ಹೇಳ್ತೀನಿ, ಏನಪ್ಪ ಇನ್ನೊಂದು ಆಶೀರ್ವಾದ ಮಾಡ್ತೀರಾ ನನಗೆ ಅಂತ ಪದೇ ಪದೇ ಕೇಳ್ತಿರ್ತೀನಿ. ನೀವು ಕೊಡಲೇಬೇಕು ಅಂತಲ್ಲ, ಸುಮ್ಮನೆ ಅವ್ರನ್ನ ರೇಗಸ ರೀತಿ ಕೇಳ್ತಿರ್ತೀನಿ. ಇದನ್ನು ಯಾರು ಹೇಗೆ ಅಂದ್ಕೊಳ್ತೀರೋ ನನಗೆ ಗೊತ್ತಿಲ್ಲ. ಆ ಬಾಂಡಿಂಗ್ ಅನ್ನೋದನ್ನು ಬೆಳೆಸ್ಕೊಂಡಾಗ ನಿಮಗೂ ಕೂಡ ಅರ್ಥ ಆಗುತ್ತೆ, ರಾಯರಂದರೆ ಭಯ ಅಲ್ಲ, ಅವರು ಪ್ರೀತಿನ ಕೊಡ್ತಾರೆ, ನಾವು ಕೂಡ ಪ್ರೀತಿನ ಪಡ್ಕೋಬೇಕು ಅನ್ನೋ ಹಂಬಲ ನಿಮ್ಮಲ್ಲೂ ಕೂಡ ಬರುತ್ತೆ. ಹಾಗೆ ನಿಮ್ಮಲ್ಲಿ ಯಾರಿಗಾದರೂ rayaru ಬಲಭಾಗದಿಂದ ಅಥವಾ ಎಡಭಾಗದಿಂದ ನೀವೇನೋ ಒಂದು ಮನಸ್ಸಲ್ಲಿ ಅಂದ್ಕೊಂಡು ರಾಯರ ಹತ್ರ ಕೇಳ್ಕೊಂಡಾಗ ಆಶೀರ್ವಾದ ಮಾಡ್ಬೋದು ಹೂವಿನ ಮೂಲಕ, ನಾನು ನಿನಗೆ ತಂದೆ ಅಥವಾ ತಾಯಿಯಾಗಿ ಜೊತೆ ನಿಲ್ತೀನಿ ಅಂತ. ಹಂಗೆ ಅಂದ್ಕೊಂಡು ಸ್ವಲ್ಪ ದಿನಕ್ಕೆ ನೀವು ಅಂದ್ಕೊಂಡಿರೋಂತಹ ಕೆಲಸ ಆಗ್ಬೋದು, ಆಗದೇನೂ ಇರ್ಬೋದು. ಆದರೆ rayaru ಒಮ್ಮೆ ಆಶೀರ್ವಾದನ ಮಾಡಿದ್ದಾರೆ ಅಂದರೆ ಅದಕ್ಕೋಸ್ಕರ ನಾವು ಕಾಯಬೇಕು. ಅವರು ಮಾಡಿಕೊಟ್ಟೇ ಮಾಡಿಕೊಡ್ತಾರೆ. ಆಶೀರ್ವಾದನೂ ಮಾಡಿಬಿಟ್ಟಿದ್ದಾರೆ ನಿಮ್ಗೆ ಆಲ್ರೆಡಿ, ನೀವು ಮನಸ್ಸಲ್ಲಿ ಅಂದ್ಕೊಂಡಿದ್ದಕ್ಕೆ ಅಂದರೆ ಸ್ವಲ್ಪ ತಡ ಆದರೂ ಪರವಾಗಿಲ್ಲ, ನೀವೇನು ಅಂದ್ಕೊಂಡಿರ್ತೀರ ಮನಸ್ಸಲ್ಲಿ ಅದನ್ನು ಮಾಡಿಕೊಟ್ಟೇ ಮಾಡಿಕೊಡ್ತಾರೆ. ಯಾವಾಗಲೂ ಪಾಸಿಟಿವ್ ಆಗಿರಬೇಕು. ನೆಗೆಟಿವ್ ಥಿಂಕಿಂಗ್ ರಾಯರ ವಿಚಾರದಲ್ಲಿ ಮಾಡಲೇಬಾರ್ದು. ರಾಯರಂದರೆ ಯಾರು? ಮಹಾಜ್ಞಾನಿಗಳು, ಅಗಮ್ಯ ಮಹಿಮರು. ಅಂಥವರು ನಾವೇನೋ ಒಂದು ಕೇಳ್ಕೊಂಡಾಗ ಅಭಯಹಸ್ತ ನೀಡ್ತಾರೆ ಅನ್ನೋದೇ ಹೆಚ್ಚು. ಅದೇ ನಮ್ಮ ಪುಣ್ಯ. ಅವ್ರ ಅಭಯಹಸ್ತನ ನೀಡಿದ್ದಾರೆ ಅಂದಮೇಲೆ ನಾವು ನಮ್ಮ ಸಮಯ ಬರೋವರೆಗೂ ಅವ್ರ ಮೇಲೆ ನಂಬಿಕೆ ಭರವಸೆನ ಇಟ್ಟು ಕಾಯಬೇಕು. ನಮ್ಮ ಸಮಯ ಬಂದಾಗ ನಾವೇ ಮರ್ತಿದ್ರು rayaru ನಾವೇನು ಬೇಡ್ಕೊಂಡಿರ್ತೀವಿ ಅವ್ರ ಹತ್ರ ಅದನ್ನು ಈಡೇರಿಸೇ ಈಡೇರಿಸ್ತಾರೆ. ನೋಡಿ, ನನಗೆ ಗೊತ್ತಿರೋ ಅಷ್ಟು ರಾಯರ ಆಶೀರ್ವಾದದ ಬಗ್ಗೆ ಈ ವಿಡಿಯೋ ಮೂಲಕ ತಿಳಿಸ್ಕೊಟ್ಟಿದ್ದೀನಿ. ನೋಡಿ, ಯೋಚನೆ ಮಾಡಿ. ಕೋಟ್ಯಾಂತರ ರಾಯರ ಭಕ್ತರ ಲೀಸ್ಟಲ್ಲಿ ನೀವು ಸ್ಪೆಷಲ್ ಭಕ್ತರಾಗಿ ಹೋಗಿ ಅವ್ರ ಮುಂದೆ ನಿಂತಾಗ ರಾಯರಿಂದ ಆಶೀರ್ವಾದನ ಪಡ್ಕೊಳ್ತೀರಾ ಅಂತ. rayaru ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರನ್ನೂ ಕಾಪಾಡಲಿ ಅಂತ ರಾಯರ ಹತ್ರ ಬೇಡ್ಕೊಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು.